ಹರೇ ಶ್ರೀನಿವಾಸ. ನಿಮ್ಮೆಲ್ಲರಿಗೂ ಪುಷ್ಪಲತಾ ಕಿಚನ್ಗೆ ಸ್ವಾಗತ. ಇವತ್ತ ನನ್ನ ಮಗಳು ರಾಯರ ದುಃಖ ಹರಣ ಸ್ತೋತ್ರ ಹೇಳುತ್ತಿದ್ದಾಳೆ.
ದುಃಖಹರಣ ಸ್ತೋತ್ರಂ. ಶ್ರೀಪತಿ ಬೋಧ ವಿಬೋಧಕ ಬಾಧಕ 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 ಸಾಧಕ ಸಾಧನ ಭೋ ಶ್ರೀ ರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿಂದಮ್ಮೆ ಪರಿಹಾರ ಭೋ. ರಾಜಮುಖೀರತಿ ಸಂಭ್ರಮಲೋಲುಪ ಚಿತ್ತತ ಯಾ ವ್ಯಾಚರಂ ಬಹುಭೋ ಘಟತಾಂ ಮೇ ಕಥಮಸ್ಯ ದುರಾಚರಣಂ ಚರತೋ ಹಿತತ್ಕೃತದ್ವಿಭೋ. ವೇದಪುರಾಣ ವಿರುದ್ಧ ಕೃತೋ ಮೇ ನಾನ್ಯಸ್ತ್ವತ ಪಾತ ಭೋ ದ್ವಾಗಿಷ್ಟ ದಾಸ್ಯಸಿ ಭಕ್ತೇಭ್ಯಸ್ತ್ವಮಿ ಶ್ರುತ್ವಾ ತಾಪಂ ಭೋ. ಯದ್ಯಾಸಿ ದಯಾಳುರುತಿಃ ಖ್ಯಾತ ಸ್ತ್ರಹಿ ದೃಕ್ಷಂ ಮಾಮುದರ ಭೋ. ನ ಮಮೋದ್ಧರ್ತಾ ಚೇತ್ವಂ ಭುವಿತೆ ದಿವಿಜದ್ರುಮ ಇತಿ ಯಶ್ಯಂ ಕಿಂ ಭೋ. ವೋಂತಿ ಪಾಷಾಣ ನಿಬಧೋ ನಾಹಂ ಜಾನೆ ವಿವೇಕಲಮಪಿ ಭೋ. ಕೃಷ್ಣಾವಧೂತ ವಿರಚಿತ ಮಷ್ಟಕ ಮೇ ತತ್ವಟತಾಂ ಸರಳಂ ಭೋ. ಇತಿ ಶ್ರೀ ಕೃಷ್ಣಾವಧೂತ ಕೃತ ದುಃಖಹರಣ ಸ್ತೋತ್ರ ಸಂಪೂರ್ಣಂ.
ಈ ದುಃಖಹರಣ ಸ್ತೋತ್ರ ನೀವು ದಿನಾಲೂ ಪಠಿಸಿದರೆ ಮನೆಗೆ ಆಮೇಲೆ ನಿಮ್ಮ ಮನಸ್ಸಲ್ಲೇ ದುಃಖಗಳು ಇರೋದನ್ನು ನಿವಾರಣೆ ಆಗುತ್ತದೆ. ನನ್ನ ಮಗಳ ಹೇಳಿದ್ದಕ್ಕೆ ಸಪೋರ್ಟ್ ಮಾಡಿ. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.